Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ನಾ ಆರಾಮಿದ್ದೇನೆ, ನೀವು ಹೇಗಿದ್ದೀರಿ? ನೀವು ಆರಾಮದಿರಿ ಅಂತ ತಿಳ್ಕೊಂಡೇನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಇಲ್ಲಿ ನಮ್ಮ ಏರಿಯಾದಲ್ಲಿ ಸಾಯಿಬಾಬನ ಗುಡಿ ಓಪ್ನಿಂಗ್ ಐತಿ. ಅಲ್ಲಿಗೆ ತೋರಿಸ್ತೇನೆ ಅಂತ ಹೋಗ ಮಧ್ಯಾಹ್ನ 1, 1:30 ಹೋಗ್ತೇವೆ, ತೋರಿಸ್ತೇನೆ ಅಂತ. ರೊಟ್ಟಿ ಮಾಡಿದೆ ಫ್ರೆಂಡ್ಸ್. ಈಗ ಟಿಫನ್ ಅದು ರೆಡಿ ಮಾಡ್ಬೇಕು. ಟಿಫನ್ ಗಿಫನ್ ಮಾಡಿಕೊಂಡು ನಿಮಗೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ್, ನಿನ್ನೆ ಸಂಡೇ ಎಲ್ಲ ಮಾರ್ಕೆಟಿಗೆ ಹೋಗಿದ್ದೆ. ಇದು ಆಮೇಲೆ ಪಾಲಕ್ ಇದು ಹಳ್ಳೀರು ಚಲೋ ತಂದಿರ್ತಾರೆ, ಒಂದು ಸ್ವಲ್ಪ ತೂತಿಲ್ಲ ಏನಿಲ್ಲ, ಚೆನ್ನಾಗೈತಿ. ಆಮೇಲೆ ಮೂಲಂಗಿ, ಮೆಂತೆ 10 ರೂಪಾಯಿಗೆ 3 ಸೀಡ್ ಮೆಂತೆ, ಆಮೇಲೆ ಹಸಿರು ಬದ್ನಿಕಾಯಿ ಎಣ್ಗಾಯಿ ಮಾಡಾಕಂತ ತೊಗೊಂಡು ಬಂದೆ. ಆಮೇಲೆ ಸೌತೆಕಾಯಿ, ಸಂಡೇನೂ ಚಲೋ, ಸಂಡೇ ಆಮೇಲೆ ಟ್ಯೂಸ್ಡೇ ಚಲೋ ಬರುತ್ತೆ ಕಾಯಿಪಲ್ಯ ಮಾರ್ಕೆಟ್ಗೆ. ಹಂಗಾಗಿ ನೀನು ಮಾರ್ಕೆಟ್ ಮಾಡ್ಕೊಂಡು ಬಂದೆ, ಸ್ವಲ್ಪ ಮಾಡ್ಕೊಂಬಂದೆ. ಅವ್ರಿಕಾಯಿ ಅದನ್ನ ತೊಗೊಂಡು ಬಂದೇನಿ. ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳು ಸುಲಿಲಾರ್ದ ಇನ್ನೂ ಒಂದಿಷ್ಟು ಹಂಗೆ ಸುಲಿ ಹಂಗೆ ಹೋಗ್ದಾರ ಅವ್ರಿಕಾಳೊಳಗೆ. ಇದು ಚಳಿ ಅವ್ರಿ ಅಂತಾರೆ ಇದಕ್ಕೆ. ಸಣ್ಣ ಸಣ್ಣದು ಚಲೋ ಬಂದಿರ್ತೈತಿ. ಅರ್ಧ ಕಿಲೋ ತೊಗೊಂಡು ಬಂದಿದ್ದೆ ಸುಲ್ದಾರ. ಆಮೇಲೆ ಇದು ಸುಲ್ದು ಮಾಡೋದು, ಮುರಿದು ಮಾಡೋದು ಇದು. ಮುರಿದು ಮಾಡೋದು. ಸ್ವಲ್ಪ ಮುರಿದನಿಲ್ಲೇ ತೋರಿಸ್ತೇನೆ ನಿಮಗೆ ಯಾವ ಥರ ಮುರಿದು ಮಾಡ್ಬೇಕಂತ. ಈ ಥರ ಮುರಿಬೇಕು. ಈ ಥರ ಮುರಿದು ಆಮೇಲೆ ಫಸ್ಟ್ ಕುದಿಸ್ಕೋಬೇಕು. ಆಮೇಲೆ ಎಣ್ಣೆಗೆ ಫ್ರೈ ಮಾಡಿ ಟೊಮೆಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಮ್ಯಾಕ್ರೋನಿ ಮಾಡತ್ತೀನಿ. ಈಗ ನೀರು ಕಾಸಾಕಿಟ್ಟೇನಿ. ಅದು ನೀರು ಕಾದ್ಮೇಲೆ ಮ್ಯಾಕ್ರೋನಿ ಹಾಕ್ತೀನಿ. ಒಂದು ಡ್ರಾಪ್ ಎಣ್ಣೆ ಬಿಟ್ಟು ಮ್ಯಾಕ್ರೋನಿ ಹಾಕ್ತೀನಿ. ಇದು ನಿನ್ನೆ ಲಾಗ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಗುಡಿಗೆ ಅದು ಹೋಗೋಕ್ಕಾಗಲಿಲ್ಲ, ಕಂಟಿನ್ಯೂ ಮಾಡತ್ತೀನಿ. ಈಗ ಕುದಿಯಾಕತ್ತಾವು, ಒಂದೆರಡು ಕುದಿ ಕುದಿಲಿ ಅದು. ಕುದ್ಮೇಲೆ ಬಸ್ದು ಬಿಡ್ತೇನೆ. ಬಸ್ದು ಆಮೇಲೆ ಒಗ್ಗರಣೆ ಹಾಕ್ತೀನಿ. ಈಗ ರೆಡಿ ಆಗೈತಿ, ಬಸ್ಕೊಂಡ್ಬಿಡ್ತೇನೆ. ಸ್ವಲ್ಪ ಉಪ್ಪು ಹಾಕೇನಿ, ಅಂದ್ರೆ ಚಲೋ ಉಪ್ಪು ತೊಗೊಳತ್ತಂತ. ಈಗ ಬಸ್ದು ಬಿಡ್ತೇನೆ ಇವನ್ನ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೋತೇನೆ, ಜಾಸ್ತಿ ಬೇಡ. ಫಸ್ಟ್ ಸ್ವೀಟ್ ಕಾರ್ನ್ ಹಾಕೋತೇನೆ. ಈಗ ಗಜ್ರಿ ಹಾಕ್ಕೊಂತೇನೆ. ಮರ್ತು ಬಿಟ್ಟೆ ಅದು ಅವಸರದಾಗ. ಗಜ್ರಿ, ಬೀನ್ಸ್, ಸ್ವೀಟ್ ಕಾರ್ನ್. ನಾ ಚನಿ ತೊಗೊಂಡು ಬಂದಿದ್ದೆ. ಸ್ವೀಟ್ ಕಾರ್ನ್ ಕುಲ್ಲ ಅಲ್ಲ, ಚನಿ ತೊಗೊಂಡು ಬಂದಿದ್ದೆ. ಈಗೆಲ್ಲ ಮಸಾಲೆ ಹಾಕಿ ಇದು ಹಾಕ್ತೇನೆ ಮ್ಯಾಕ್ರೋ. ಈಗ ಉಪ್ಪು ಹಾಕೋತೇನೆ, ಎಷ್ಟು ಬೇಕಾಗತ್ತೆ ಅಷ್ಟು, ರುಚಿಗೆ ತಕ್ಕಷ್ಟು.
ಸ್ವಲ್ಪ ಖಾರ. ಈಗ ಮ್ಯಾಕ್ರೋನಿ ಇದು ಪಾಸ್ತಾ ಮಸಾಲ. ಒಂದು ಚೀಟ್ ಅಷ್ಟೇ ಹಾಕೊಂಡೇನಿ. ಈಗ tomato ketchup soup, tomato soup. ಈಗ ಪಾಸ್ತಾ ಹಾಕೊಂತೀನಿ. ಫ್ರೆಂಡ್ಸ, ಮಸ್ತಾಗೈತಿ. ಈ ಥರ ಒಮ್ಮೆ ಮಾಡ್ಕೊಂಡ್ ತಿನ್ರಿ. ನನ್ನ ಮಗಳಿಗೆ ಭಾಳ ಇಷ್ಟ ಇದು, ಮಗಗೆ ಮಗಳಿಗೆ. ಮಗ ಕಾಲೇಜ್ ಹೋಗ್ಯಾನ, ಮಗಳಿಗೆ ಒಬ್ಬಾಕಿಗೆ ಈಗ ಚಾನ್ಸ್ ಇರೋದು. ಮಗ ಮಧ್ಯಾಹ್ನ 2, 2:30ಗೆ ಬರ್ತಾನ. ಅದಕ್ಕೆ ಮಗಳಿಗೆ ಭಾಳ ಖುಷಿ ಈಗ ಮ್ಯಾಕ್ರೋನಿ ಮಾಡಿದ್ಕೆ. ಇವು ಕುಲ್ಲಾ ಸಿಗ್ತಾವೆ ಫ್ರೆಂಡ್ಸ್, ಕುಲ್ಲಾನು ತರ್ಬೋದು, ಪ್ಯಾಕೆಟು ಇರ್ತಾವೆ. ನಾನು ಕುಲ್ಲಾ ತಂದೇನಿ, ಪಾವು ಕೆಜಿ ಕುಲ್ಲಾ ತೊಗೊಂಡು ಬಂದೇನಿ. ನಿಮಗೆ ತರುವಾಗ ಒಂಥರ ತೋರಿಸ್ತೀನಿ.
ಅಮ್ಮ, ಮ್ಯಾಕರೋನಿ ರೆಡಿ ಆಯ್ತಾ?
ಓಕೆ.
ನಂಗೆ ಹಾಕೊಡು.
ಫ್ರೆಂಡ್ಸ್, ಈಗ ಆನಿಯನ್ ಸ್ಪ್ರಿಂಕಲ್ ಹಾಕ್ತೀನಿ, ಕಟ್ ಮಾಡೇನಿ ಈಗ.